ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. ಗುರುವಾರದ ಆಸೆ serial ಸಂಚಿಕೆ ನೋಡೋಣ ಬನ್ನಿ. ಇವಾಗ ಮನೋಜು ರೋಹಿಣಿ ಟ್ರಾವೆಲ್ ಏಜೆನ್ಸಿಗೆ ಬರ್ತಾರೆ. ಮನೋಜ್ನ ಮೋಸ ಮಾಡಿ ದುಡ್ಡು ಎತ್ಕೊಂಡೋಗಿದ್ದ ಹುಡುಗಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅಲ್ಲಿ ಬಂದು ಆಫೀಸಲ್ಲಿ ವಿಚಾರಿಸ್ತಾರೆ. ಮನೋಜು ಛಾಯಾ ಫೋಟೋ ತೋರಿಸ್ತಾನೆ, ಡೀಟೇಲ್ಸ್ ಎಲ್ಲ ಹೇಳ್ತಾನೆ. ಆದರೂ ಅವ್ರು ಹೇಳ್ತಾರೆ, ಆ ಥರ ಡೀಟೇಲ್ಸ್ ಕೊಡೋಕ್ಕಾಗಲ್ಲ ಸರ್ ಅಂತ ಹೇಳ್ತಾರೆ ಅಲ್ಲಿರೋ ಸ್ಟಾಫು. ಮನೋಜು ರೋಹಿಣಿ ಹೊರಗಡೆ ಬರ್ತಾರೆ. ಬಂದಾಗ ಮನೋಜ್ ಹೇಳ್ತಾನೆ, ರೋಹಿಣಿ ಏನು ಮಾಡೋದು, ನಮ್ಮ ದುಡ್ಡು ಅಷ್ಟೇನಾ ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ, ಹೇಗಾದರೂ ಅವಳು ನಮ್ಮ ಕಣ್ಣಲ್ಲಿ ಬೀಳ್ತಾಳೆ, ಹೇಗಾದರೂ ದುಡ್ಡು ವಸೂಲು ಮಾಡೋಣ ಬಾ ಅಂತ ಹೇಳ್ತಾಳೆ. ಇಲ್ಲಿ ಛಾಯಾ ಸೂರ್ಯ ಕಾರಲ್ಲಿ ಮನೋಜ್ ಬಗ್ಗೆ ಮೊದಲು ನಡೆದಿದ್ದೆಲ್ಲ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಸೂರ್ಯ ಅವಾಗ ಕೇಳ್ತಾನೆ, ನೀವು ಎಲ್ಲಿಂದ ಬರ್ತಾ ಇದ್ದೀರಿ ಮೇಡಮ್ ಅಂತೇಳಿ. ಅದಕ್ಕೆ ಅವಳು ಹೇಳ್ತಾಳೆ, ಕೆನಡಾಯಿಂದ ಅಂತೇಳಿ. ಹೌದಾ ಮೇಡಮ್, ಕೆನಡಾಯಿಂದನಾ? ಇಲ್ಲಿಂದನೂ ತುಂಬ ಜನ ಕೆನಡಾಕ್ಕೆ ಹೋಗಬೇಕು ಅಂದ್ಕೊತಾ ಇದ್ದಾರೆ, ಆದರೆ ನೀವು ಕೆನಡಾಯಿಂದ ಇಲ್ಲಿ ಬಂದಿದ್ದೀರಿ ಅಂತೇಳಿ. ನಿಮ್ಮ ಸ್ವಂತ ಊರು ಕೆನಡಾನಾ ಅಂತ ಕೇಳ್ತಾನೆ. ಅದಕ್ಕೆ ಛಾಯಾ ಹೇಳ್ತಾಳೆ, ಇಲ್ಲ, ಈ ಊರೇ ನಂದು ಅಂತ ಹೇಳ್ತಾಳೆ. ಸೂರ್ಯ ಕೆನಡಾ ಬಗ್ಗೆ ಎಲ್ಲ ವಿಚಾರಿಸ್ತಾನೆ. ಅದಕ್ಕೆ ಅವ್ರು ಹೇಳ್ತಾ ಇರ್ತಾರೆ ಅದ್ರ ವಿವರ ಎಲ್ಲ. ಆಮೇಲೆ ಹೇಳ್ತಾರೆ, ಏನು ಮಾಡ್ತಾಯಿದ್ರಿ ಮೇಡಮ್ ನೀವು ಅಲ್ಲಿ ಅಂತೇಳಿ. ಅದಕ್ಕೆ ಬಿಸ್ನೆಸ್ ಅಂತ ಹೇಳ್ತಾಳೆ. ಓ, ಇಲ್ಲಿಗೂ ಬಿಸ್ನೆಸ್ಗೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಅಲ್ಲ ಅಲ್ಲ, ಇಲ್ಲೊಂದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡಬೇಕಾಯ್ತು, ಅದಕ್ಕೋಸ್ಕರನೇ ಬಂದಿರೋದು ಅಂತ ಹೇಳ್ತಾಳೆ. ಛಾಯೆ ಸೂರ್ಯ ಹತ್ರ ಹೇಳ್ತಾಳೆ, ನಾಳೆ ಬೆಳಗ್ಗೆ ನನಗೆ ರಿಜಿಸ್ಟ್ರ್ ಆಫೀಸ್ಗೆ ಹೋಗಬೇಕಾಗಿದೆ, ನೀವು ಕರ್ಕೊಂಡು ಹೋಗೋಕ್ಕಾಗುತ್ತಾ ಅಂತೇಳಿ. ಅದಕ್ಕೇನು ಮೇಡಮ್, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಹೌದು, ನಿಮ್ಮ ಹೆಸರು ಅಂತ ಕೇಳ್ತಾಳೆ. ಅದಕ್ಕೆ ಅಂತ ಹೇಳ್ತಾನೆ. ಸೂರ್ಯ ಹಾಗೆ ಅಲ್ಲಿಗೆ ಹೋಗೋಕೆ ಎಷ್ಟು ಖರ್ಚಾಗುತ್ತೆ ದುಡ್ಡು ಅಂತೆಲ್ಲ ವಿಚಾರಿಸ್ತಾ ಇರ್ತಾನೆ. ಛಾಯೆ ಕೇಳ್ತಾಳೆ ಸೂರ್ಯ ಹತ್ರ, ಏಕೆ ನೀವು ಹೋಗ್ಬೇಕಾ ಅಂತೇಳಿ. ಅಲ್ಲ ಮೇಡಮ್, ನಮ್ಮ ಮನೇಲಿ ಒಬ್ಬ ಹೋಗಬೇಕು ಅಂತ ಹೇಳ್ತಾ ಇದ್ದಾನಲ್ಲ, ಅದಕ್ಕೆ ವಿಚಾರಿಸ್ದೆ. ಮತ್ತು ನೀವು ಎಲ್ಲಿ ಹೋಗ್ಬೇಕು ಮೇಡಮ್ ಅಂತ ವಿಚಾರಿಸ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಸ್ಟ್ರೈಟಾಗಿ ಹೋಗು, ಹೋಟ್ಲಿಗೆ ಹೋಗಬೇಕು, ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಮನೆಯಲ್ಲಿ ಮನೋಜ್ ರೋಹಿಣಿ ಹತ್ರ ಹೇಳ್ತಾ ಇರ್ತಾನೆ, ಹೇಗೆ ಕಂಡುಹಿಡಿಯೋದು, ನಾವು ಹೋಗಿ ಡೀಟೇಲ್ಸ್ ಕೇಳಿದ್ರು ಟ್ರಾವೆಲ್ ಏಜೆನ್ಸಿಯಲ್ಲಿ ಹೇಳಲಿಲ್ವಲ್ಲ ಅಂತ ಹೇಳ್ತಾ ಇರ್ತಾನೆ. ರೋಹಿಣಿ ಹೇಳ್ತಾಳೆ, ಛಾಯಾ ಫ್ರೆಂಡ್ಸ್ ಯಾರಾದರೂ ನಿನಗೆ ಗೊತ್ತಾ ಅಂತೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಒಬ್ಬಳೇ ಒಬ್ಳಿದ್ಲು, ಆದರೆ ಅವಳ ಡೀಟೇಲ್ಸ್ ಏನು ನಂಗೆ ಗೊತ್ತಿಲ್ಲ ಅಂತೇಳಿ. ಹಾಂ, ಹೇಗಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದೆ ಅಲ್ಲ, ಹೇಗಾದರೂ ಕಂಡುಹಿಡಿಬೋದು ಬಿಡು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶಾಂತಿ ಅಲ್ಲಿ ಬಂದು ಕೇಳ್ತಾಳೆ, ರೋಹಿಣಿ ನೀನು ಎಲ್ಲಿ ಹೋಗಿದ್ರಿ ಅಂತೇಳಿ. ಅದಕ್ಕೆ ಕೆಲಸದ ಮೇಲೆ ಹೋಗಿದ್ವಿ ಅತ್ತೆ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನೇನೋ ಕೆಲಸದ ಮೇಲೆ ಹೋದೆ, ಅವಾಗ ಇವನು ಅಂತೇಳಿ. ಮನೋಜ್ ಹೇಳ್ತಾನೆ, ಏನಮ್ಮ ನೀನು ಈ ಥರ ಹೇಳ್ತೀಯಾ ಅಂತೇಳಿ. ಶಾಂತಿ ಹೇಳ್ತಾಳೆ, ನಿನ್ನನ್ನು ಏನು ಕೇಳೋಕ್ಕೂ ಭಯ ಆಗುತ್ತೆಪ್ಪ, ನೀನು ಹೋಗಿ ದೇವಸ್ಥಾನ ಮುಂದೆ ಕುತ್ಕೊಂಡ್ಬಿಡ್ತೀಯಲ್ಲ ಅದಕ್ಕೆ ಅಂತೇಳಿ. ಹಾಂ ಸರಿ ಸರಿ ಆಯಿತು ನಡೀರಿ ಅಂತ ಹೇಳ್ತಾಳೆ. ರೋಹಿಣಿ ಕೇಳ್ತಾಳೆ, ಎಲ್ಲಿಗತ್ತೆ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಕುಟುಂಬ ಸಮೇತರಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ. ಮನೋಜ್ ಹೇಳ್ತಾನೆ, ಅಮ್ಮ ನಾನು ಹೇಳಿದ್ನಲ್ಲ ದೇವಸ್ಥಾನ ಮುಂದೆ ಕುತ್ಕೊಂಡು ಭಿಕ್ಷೆ ಬೇಡಿದ್ರೆ ದುಡ್ಡು ಸಿಗುತ್ತೆ ಅಂತೇಳಿ, ಅದಕ್ಕೆ ಕುಟುಂಬ ಸಮೇತವಾಗಿ ಹೋಗಿ ಭಿಕ್ಷೆ ಬೇಡಿದ್ರೆ ದುಡ್ಡು ಸಿಗುತ್ತೆ ಅಂತೇಳಿ. ಶಾಂತಿ ಹೇಳ್ತಾಳೆ, ಅದೊಂದೇ ಅಪ್ಪ ಬಾಕಿ ಇರೋದು ಅಂತ ಹೇಳ್ತಾಳೆ. ಆಮೇಲೆ ರೋಹಿಣಿಗೋಸ್ಕರ ಹೋಗ್ತಾರೆ ದೇವಸ್ಥಾನಕ್ಕೆ ಅಂತೇಳಿ. ಅದಕ್ಕೆ ರೋಹಿಣಿ ಏನಕ್ಕೆ ಅಂತ ಕೇಳ್ತಾಳೆ. ಹಾಂ, ನಿಮ್ಮಪ್ಪ ಜೈಲಲ್ಲಿದ್ದಾರಲ್ಲ, ಅದಕ್ಕೆ ಅವ್ರು ಹೊರಗಡೆ ಬರಬೇಕು ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಕಸ್ತೂರಿ ಹೇಳ್ತಾ ಇದ್ಲು, ಅದು ಪ್ರಸಿದ್ಧವಾದ ದೇವಸ್ಥಾನ, ಕಠಿಣ ವ್ರತ ಎಲ್ಲ ಮಾಡಬೇಕು, ನಿಮ್ಮಪ್ಪ ಬೇಗ ಜೈಲಿಂದ ವಾಪಸ್ ಬರ್ತಾರೆ ಅಂತೇಳಿ. ರೋಹಿಣಿ ಹೇಳ್ತಾಳೆ, ಮಾಡಿಬಿಡಿ ಅತ್ತೆ ನೀವು ಅಂತೇಳಿ. ನಾನು ಯಾಕೆ ಮಾಡಬೇಕು, ನಮ್ಮಪ್ಪನ ಜೈಲಲ್ಲಿರೋದು ನಿಮ್ಮಪ್ಪ ಅಲ್ವಾ ಅಂತ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ನಾನು ಮಾಡಬೇಕಾ ಅತ್ತೆ ಅಂತೇಳಿ. ಹೌದು, ಸುಮ್ಮನೆ ಮಾಡೋದಲ್ಲ, ಕಠಿಣವಾದ ವ್ರತ ಮಾಡಬೇಕು, ಆವಾಗ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಮಲೇಷ್ಯಾ ಲಾಯರ್ಗಳೆಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಅಪ್ಪ ಹೊರಗಡೆ ಬಂದ್ಬಿಡ್ತಾರೆ ಅಂತೇಳಿ. ಶಾಂತಿ ಹೇಳ್ತಾಳೆ, ದೈವ ಶಕ್ತಿ ಮುಂದೆ ಏನಿದೆ, ಯಾವುದೂ ಇಲ್ಲ, ಮನುಷ್ಯರ ಶಕ್ತಿ ಏನೂ ಇಲ್ಲ ಅಂತ ಹೇಳ್ತಾರೆ. ಮನೋಜ್ ಕೇಳ್ತಾನೆ, ಏನು ದೇವರು ಮಲೇಷಿಯಲ್ಲಿ ಜಡ್ಜ್ ಆಗಿದ್ದಾರಾ ಅಂತೇಳಿ. ನೀನು ಈ ಥರ ಮಾತಾಡಿ ಮಾತಾಡಿನೇ ಈ ಗತಿಯಲ್ಲಿದ್ದೀಯಾ, ದೇವ್ರ ವಿಷಯದಲ್ಲಿ ಆಟ ಆಡಬೇಡ ಅಂತ ಹೇಳ್ತಾಳೆ. ವ್ರತದ ಬಗ್ಗೆ ಎಲ್ಲ ವಿವರಿಸ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ಇದೆಲ್ಲ ಏನಕ್ಕೆ ಮಾಡ್ಬೇಕು ಇವಾಗ ಅಂತೇಳಿ. ಅದಕ್ಕೆ ಹೇಳ್ತಾಳೆ, ನಾನು ಹೇಳಿದ್ನಲ್ಲ ನಿಮ್ಮ ತಂದೆ ವಾಪಸ್ ಬಂದ್ಬಿಡ್ತಾರೆ ಇದೆಲ್ಲ ಮಾಡಿದ್ರೆ ಅಂತೇಳಿ. ಹಾಂ ಸರಿ, ಇನ್ನೂ ನೋಡ್ಕೊಂಡಿದ್ದೀರಲ್ಲ, ಹೋಗಿ ರೆಡಿ ಆಗ್ರಿ, ಸಮೇತ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾಳೆ. ಅವಾಗ ರೋಹಿಣಿ ಮನೋಜ್ ಹತ್ರ ಹೇಳ್ತಾಳೆ, ಏನು ನಿಮ್ಮಮ್ಮ ಈ ಥರ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ನಮ್ಮ ತಾಯಿ ದೇವ್ರ ವಿಷಯದಲ್ಲೆಲ್ಲ ಸ್ಟ್ರಿಕ್ಟು ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನನ್ನಿಂದ ಈ ವ್ರತ ಎಲ್ಲ ಮಾಡೋಕ್ಕಾಗಲ್ಲ, ಹೋಗಿ ಮಾತಾಡೋಗಿ ನಿಮ್ಮ ತಾಯಿ ಹತ್ರ ಅಂತೇಳಿ. ಶಾಂತಿ ರಂಗನಾಥ್ ಹತ್ರ ಕೇಳ್ತಾಳೆ, ಎಲ್ಲಿ ಹೋಗಿದ್ರಿ ಅಂತೇಳಿ. ಓ ಇಲ್ಲೇ ಪಕ್ಕದಲ್ಲಿ ಹೋಗಿದ್ದೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ರೆಡಿ ಆಗ್ರಿ ಅಂತೇಳಿ. ಏನಕ್ಕೆ ಅಂತ ಕೇಳ್ತಾನೆ. ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ. ಇವಾಗ ಅಂತೇಳಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಟೈಮೆಲ್ಲ ಇದೆಯಾ ಅಂತ ಹೇಳ್ತಾಳೆ. ರಂಗನಾಥ್ ಸಡನ್ನಾಗಿ ಹೋಗಬೇಕು ಅಂದಲ್ಲ ಅದಕ್ಕೋಸ್ಕರ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅದಕ್ಕೊಂದು ಕಾರಣ ಇದೆ, ಮೀನನ್ನು ಕರೀರಿ ಅಂತೇಳಿ. ರಂಗನಾಥ ಮೀನಾ ಮೀನಾ ಅಂತ ಕರೀತಾರೆ. ಆಮೇಲೆ ಶಾಂತಿ ಶ್ರುತಿ ರವಿ ಅಂತ ಕರೀತಾರೆ. ರವಿ ಅಮ್ಮ ಕರ್ದ ಅಂತೇಳಿ ಕೇಳ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಹೌದಪ್ಪ ನಾವೆಲ್ಲ ಹೊರಗಡೆ ಹೋಗಬೇಕು ಅಂತೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಹೊರಗಡೆನಾ ಅಂತೇಳಿ. ಹ್ಞೂ ಹೌದಮ್ಮ ಅಂತೇಳಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಯಾಕಮ್ಮ ಸಡನ್ನಾಗಿ ಅಂತ ರವಿ ಕೇಳ್ತಾನೆ. ಶಾಂತಿ ರೋಹಿಣಿ ತಂದೆಗೋಸ್ಕರ ಹೊರಗಡೆ ಬರಬೇಕಲ್ಲ, ಜೈಲಲ್ಲಿ ಇದ್ದಾರಲ್ಲ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾಳೆ. ರೋಹಿಣಿ ಕಠಿಣವಾದ ವ್ರತ ಎಲ್ಲ ಮಾಡ್ತಾಳೆ, ಕಂಕಣ ಕಟ್ಟಬೇಕು ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಅವಾಗ ಮೀನಾ ರೋಹಿಣಿ ಹತ್ರ ಹೇಳ್ತಾಳೆ, ಇದು ತುಂಬ ಕಠಿಣವಾಗಿರುತ್ತಲ್ಲ ವ್ರತ, ಇದು ನಿಮ್ಮಿಂದ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾಳೆ. ಅಂತ ಹೇಳ್ತಾಳೆ, ಇದ್ರ ಬಗ್ಗೆ ಎಲ್ಲ ನೀನು ತಿಳಿದಿಟ್ಕೊಂಡಿದೆಯಲ್ಲ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಅತ್ತೆ ನಾನು ನೋಡಿದ್ದೀನಿ ಈ ವ್ರತ ಮಾಡಿರೋರನ್ನ ಅಂತ ಹೇಳ್ತಾಳೆ. ನೀವು ಬೇರೆ ಮಲೇಷ್ಯಲ್ಲಿ ಹುಟ್ಟಿ ಬೆಳೆದಿರೋದಲ್ವಾ, ಇದೆಲ್ಲ ಮಾಡ್ತಾರಾ ಅಂತ ಹೇಳ್ತಾಳೆ. ಈ ವ್ರತ ಮಾಡೋವಾಗ ಅರ್ಧದಲ್ಲೇ ಒಬ್ಬೊಬ್ರು ಬಿಟ್ಬಿಡ್ತಾರೆ, ಒಬ್ಬೊಬ್ಬರಿಗೆ ಹುಷಾರಿಲ್ದಿರ ಆಗೋಗುತ್ತೆ ಅಂತ ಹೇಳ್ತಾಳೆ. ಮೀನಾ ನೀವು ಇದೆಲ್ಲ ಮಾಡಿಬಿಡ್ತೀರಾ ಅಂತೇಳಿ ರೋಹಿಣಿ ಹತ್ರ ಕೇಳ್ತಾಳೆ. ರೋಹಿಣಿ ಅವಾಗ ಓ ಅದೆಲ್ಲ ನಾನು ಅನ್ನೋ ಹೊತ್ತಿಗೆ ಅವ್ರ ಅತ್ತೆ ಹೇಳ್ತಾರೆ, ನೀನು ಯಾಕೆ ಭಯ ಇಡಿಸ್ತಾ ಇದೀಯಾ ಅವಳನ್ನ, ಅವಳು ಇದೆಲ್ಲ ಮಾಡ್ತಾಳೆ ಅಂತ ಹೇಳ್ತಾಳೆ. ಅಪ್ಪನಿಗೋಸ್ಕರ ಅವಳು ಮಾಡ್ದಿರ ಇರ್ತಾಳೆ ಇದೆಲ್ಲ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಗಲ್ಲ ಅತ್ತೆ, ಇದನ್ನು ಮಾಡಿದ್ರೆ ಲಾಸ್ಟ್ವರೆಗೂ ಮಾಡಬೇಕು. ರೋಹಿಣಿ ಹೇಳ್ತಾಳೆ, ನನ್ನಿಂದ ನೀವು ಯಾಕೆ ಕಷ್ಟಪಡ್ತೀರಿ ಅಂತೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಮೀನಾ ಹೇಳೋದು ನೋಡ್ತಾ ಇದ್ದರೆ ನಾವೆಲ್ಲ ಕಷ್ಟಪಡಲ್ಲ, ನೀನೇ ಕಷ್ಟಪಡೋದು ಅಂತ ಹೇಳ್ತಾಳೆ ರೋಹಿಣಿ ಹತ್ರ. ಅದಕ್ಕೆ ರವಿ ಕೇಳ್ತಾನೆ, ಅತ್ತಿಗೆ ನೀವು ಇದೆಲ್ಲ ಮಾಡಿಬಿಡ್ತೀರಾ ಅಂತೇಳಿ. ಶಾಂತಿ ಹೇಳ್ತಾಳೆ ರವಿ ಹತ್ರ, ಅವ್ರ ಅಪ್ಪನಿಗೋಸ್ಕರ ಇದು ಮಾಡದೇ ಇರ್ತಾಳ ಅಂತೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಮತ್ತೆ ನೀವೇನು ಹೇಳ್ತಾ ಇರೋದು, ಅದು ಲೀಗಲಾಗಿ ಪ್ರೂವ್ ಆಗಬೇಕು ಅವರಪ್ಪ ತಪ್ಪು ಮಾಡಿಲ್ಲ ಅಂತೇಳಿ. ರೋಹಿಣಿ ತಿಂದೇ ಇದ್ದರೆ ಆಗ್ಬಿಡುತ್ತಾ ಇದೆಲ್ಲ ಅಂತೇಳಿ. ಶಾಂತಿ ಹೇಳ್ತಾಳೆ, ಶ್ರುತಿ ಆ ರೀತಿ ಅಲ್ಲ, ಅವ್ರ ಅಪ್ಪನಿಗೋಸ್ಕರ ಅವಳು ಮಾಡ್ತಾ ಇರೋದು ಅಂತ ಹೇಳ್ತಾಳೆ. ಆವಾಗ ರವಿ ಹೇಳ್ತಾನೆ, ದೇವ್ರ ಬಗ್ಗೆ ಎಲ್ಲ ಆ ಥರ ಹೇಳ್ಬೇಡ, ಪಾಸಿಟಿವ್ ಆಗಿ ಥಿಂಕ್ ಮಾಡು ಅಂತೇಳಿ. ಹೇಳ್ತಾಳೆ, ನೀನು ಇನ್ನೂ ನಂಬ್ತಾ ಇದೀಯ ಇದನ್ನೆಲ್ಲ ಅಂತೇಳಿ. ಅದಕ್ಕೆ ರಂಗನಾಥವ್ರು ಹೇಳ್ತಾರೆ, ಹೌದಮ್ಮ ನಂಬಬೇಕು, ಇದೆಲ್ಲ ಒಳ್ಳೇದಾಗುತ್ತೆ ಅಂತ ನಂಬಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಯಾರಿಗೋಸ್ಕರ ಮಾಡ್ತಾ ಇರೋದು? ನಮ್ಮ ಬೀಗರಿಗೋಸ್ಕರ ತಾನೇ, ಅವರು ನಮ್ಮ ಕುಟುಂಬದಲ್ಲಿ ಒಬ್ಬರೇ ಅಲ್ವಾ, ನಾವು ನೋಡಿಲ್ಲ ಅಷ್ಟೇ ಅವ್ರನ್ನ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾರೆ, ಕುಟುಂಬದವ್ರು ಎಲ್ಲರೂ ಹೋಗಬೇಕು, ಎಲ್ಲರೂ ಹೇಳಿದ್ದೀನಿ, ಆದರೆ ಒಬ್ಬನ ಮಾತ್ರ ಇಲ್ಲ ಅಂತ, ನೀನು ಯಾರನ್ನ ಹೇಳ್ತೀಯ ಅಂತ ಗೊತ್ತಾಯಿತು, ಸೂರ್ಯನ ತಾನೇ ಅಂತೇಳಿ. ಆವಾಗ ರಂಗನಾಥರು, ಮೀನಾ ಸೂರ್ಯನಿಗೆ ಹೇಳಮ್ಮ ಅಂತೇಳಿ ಹೇಳ್ತಾಳೆ. ನಾನು ಹೇಳಿದ್ರೆ ಕೇಳ್ತಾರ ಮಾವ ಅಂತೇಳಿ. ಅದಕ್ಕೆ ಅವ್ರ ಅತ್ತೆ ಹೇಳ್ತಾರೆ, ನೀನು ಹೇಳಿದ್ರೆ ಎಲ್ಲ ಕೇಳ್ತಾನೆ ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಆಗಲ್ಲ ಅತ್ತೆ, ಅವ್ರಿಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ಮಾಡ್ತಾರೆ. ಇವಾಗ ನಾನು ಹೋಗಿ ಫೋನ್ ಮಾಡಿ ಹೇಳಿದ್ರೆ ಹೇಳ್ತಾರೆ, ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಇವಾಗ ಅವರಪ್ಪ ಜೈಲಿಂದ ವಾಪಸ್ ಬಂದುಬಿಡ್ತಾರ ಅಂತ. ಶಾಂತಿ ಹೇಳ್ತಾಳೆ, ನಾನು ಕರೀತಾ ಇದ್ದೀನಿ ಅಂತ ತುಂಬ ಆಡ್ತಾ ಇದೀಯ ನೀನು ಅಂತೇಳಿ. ಅತ್ತೆ ಹಾಗೇನೂ ಇಲ್ಲ, ಸರಿ ರೋಹಿಣಿಗೆ ಒಳ್ಳೇದಾಗಬೇಕಲ್ಲ, ಸರಿ ಅತ್ತೆ ನಾನು ಕರಿತೀನಿ ಅಂತ ಹೇಳ್ತಾಳೆ. ಅವ್ರು ಮೀನಾ ಹತ್ರ ಹೇಳ್ತಾರೆ, ಕುಟುಂಬ ಸಮೇತವಾಗಿ ಹೋಗುವಾಗ ಅವನು ಮಾತ್ರ ಇಲ್ಲದೆ ಇದ್ದರೆ ಹೇಗಮ್ಮ, ನಾನು ಕರೆದೆ ಅಂತೇಳಿ ಹೇಳಮ್ಮ ಅಂತೇಳಿ. ಸರಿ ಮಾವ ನಾನು ಹೋಗಿ ಫೋನ್ ಮಾಡ್ತೀನಿ ಅಂತ ಹೋಗ್ತಾಳೆ. ಅವಾಗ ಶಾಂತಿ ಹೇಳ್ತಾಳೆ, ಎಲ್ಲರೂ ಹೋಗಿ ರೆಡಿ ಆಗ್ರಿ ಅಂತೇಳಿ. ರೀ ನೀವು ರೆಡಿ ಆಗ್ರಿ ಅಂತ ಹೇಳ್ತಾಳೆ. ನನಗೆ ಎಷ್ಟು ನಿಮಿಷ ಬೇಕು, 2 ನಿಮಿಷ ಸಾಕು, ನಾನು ರೆಡಿ ಆಗ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಛಾಯಾ ಸೂರ್ಯ ಹತ್ರ ರೋಡ್ ಬಗ್ಗೆ ಎಲ್ಲ ವಿಚಾರಿಸ್ತಾ ಇರ್ತಾಳೆ, ಹೇಳ್ತಾ ಇರ್ತಾನೆ. ಕೇಳ್ತಾಳೆ, ನಿಮ್ಮ ಅಣ್ಣ ಏನಾದರೂ ಜಾಬ್ಗೆ ಟ್ರೈ ಮಾಡ್ತಾ ಇದ್ದಾರಾ ಅಂತೇಳಿ. ಹೌದು ಮೇಡಮ್ ಜಾಬ್ಗೆ, ಆದರೆ ದುಡ್ಡಿಲ್ಲದೆ ಸುಮ್ಮನೆ ಇದ್ದಾನೆ ಅಂತ ಹೇಳ್ತಾ ಇರ್ತಾನೆ. ಮೀನಾ ಫೋನ್ ಮಾಡ್ತಾಳೆ ಸೂರ್ಯನಿಗೆ, ಹೇಳ್ತಾಳೆ ದೇವಸ್ಥಾನಕ್ಕೆ ಬನ್ನಿರಿ ಅಂತೇಳಿ. ಅದಕ್ಕೆ ಹೇಳ್ತಾನೆ, ಅಯ್ಯೋ ಕಸ್ಟಮರ್ ಇದ್ದಾರಲ್ಲ, ನಾನು ಕಾರ್ ಓಡಿಸ್ತಾ ಇದ್ದೀನಿ, ಇದನ್ನೆಲ್ಲ ಯಾವ ಹರಕೆನೂ ಹೊತ್ಕೊಬೇಡ ಅಂತೇಳಿ. ನಾನಲ್ಲ ರೀ ಅತ್ತೆ ಇದು ಮಾಡಿರೋದು ಅಂತೇಳಿ. ಏನಕ್ಕೋಸ್ಕರ ಅಂತ ಕೇಳ್ತಾನೆ. ರೋಹಿಣಿಯವರಪ್ಪ ಜೈಲಿಂದ ವಾಪಸ್ ಬರಬೇಕು ಅಂತೇಳಿ ಅಂತ ಹೇಳ್ತಾಳೆ. ಅದಕ್ಕೆ ನಾನೇನಕ್ಕೆ ಬರಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅತ್ತೆ ಕುಟುಂಬ ಸಮೇತ ಬರ್ತೀವಿ ಅಂತ ಬೇಡ್ಕೊಂಡಿದ್ದಾರಂತೆ, ಅದಕ್ಕೆ ಮಾವನೂ ಬರ್ತಾ ಇದ್ದಾರೆ, ನೀವು ಬನ್ನಿರಿ ಅಂತ ಹೇಳ್ತಾಳೆ. ನೀವು ಬರ್ತೀರಾ ಇಲ್ಲ ಮಾವನ ಕೈಯಲ್ಲಿ ಫೋನ್ ಕೊಡಲಾ ಅಂತ ಹೇಳ್ತಾಳೆ. ಬೇಡ ಬಿಡು ಬೈತಾರೆ, ಸರಿ ನಾನು ಬರ್ತೀನಿ ಅಂತ ಹೇಳ್ತಾನೆ. ಆ ಹತ್ರ ಸೂರ್ಯ ಹೇಳ್ತಾನೆ, ಮೇಡಮ್ ಒಂದು ವಿಷಯ ಅಂತೇಳಿ. ಹೇಳಿ ಅಂತ ಹೇಳ್ತಾಳೆ. ಫ್ಯಾಮ್ಲಿಯವರು ಒಂದು ಪೂಜೆ ಇಟ್ಕೊಂಬಿಟ್ಟಿದ್ದಾರೆ ದೇವಸ್ಥಾನದಲ್ಲಿ, ಅದಕ್ಕೋಸ್ಕರ ಹೋಗೋ ದಾರಿಯಲ್ಲೇ ಇದೆ ಮೇಡಮ್, ಒಂದು 5 ನಿಮಿಷ ಆಗುತ್ತೆ ಅಂತ ಹೇಳ್ತಾಳೆ.
ಅದಕ್ಕೆ ಛಾಯಾ ಹೇಳ್ತಾಳೆ, ಪರವಾಗಿಲ್ಲ ಬಿಡಿ, ಅದಕ್ಕೇನು ಹೋಗಿ ಬನ್ನಿ, ಇಷ್ಟು ಇದು ಮಾಡದಿದ್ರೆ ಹೇಗೆ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, 5 5 ನಿಮಿಷ ಮೇಡಮ್ ಅಷ್ಟೇ ಅಂತೇಳಿ. ಸರಿ ಅಂತ ಹೇಳ್ತಾಳೆ. ಅಲ್ಲಿ ದೇವಸ್ಥಾನಕ್ಕೆ ಶಾಂತಿ, ರಂಗನಾಥ್ ಅವರು, ರವಿ, ಶ್ರುತಿ, ಮೀನಾ, ರೋಹಿಣಿ ಎಲ್ಲ ಬರ್ತಾರೆ. ಪೂಜಾರಿ ಶಾಂತಿ ನೋಡಿ ನಮಸ್ಕಾರ ಅಂತ ಹೇಳ್ತಾರೆ. ಬನ್ನಿರಿ ಬನ್ನಿರಿ ಅಂತ ಹೇಳ್ತಾರೆ. ಪರಿಹಾರ ಎಲ್ಲ ಮಾಡಿಬಿಡಿ ಅಂತ ಹೇಳ್ತಾರೆ. ಹಾಂ, ಎಲ್ಲ ಹೇಳಿದ್ದೀನಿ, ಮಾಡಿಸ್ತೀನಿ ಅಂತ ಹೇಳ್ತಾಳೆ ಶಾಂತಿ. ಅದಕ್ಕೆ ರಂಗನಾಥವ್ರು ಹೇಳ್ತಾರೆ ಶಾಂತಿ ಹತ್ರ, ಪರಿಹಾರ ಎಲ್ಲ ಮಾಡಿಸ್ತೀನಿ ಅಂತಲ್ಲ, ಏನು ಪರಿಹಾರ ಮಾಡಿಸ್ತೀಯಾ ಅಂತ ಕೇಳ್ತಾರೆ. ನಾನು ಯಾಕೆ ಮಾಡಬೇಕ್ರಿ, ನಮ್ಮಪ್ಪನ ಜೈಲಲ್ಲಿರೋದು, ರೋಹಿಣಿ ಮಾಡ್ತಾಳೆ, ಅವರಪ್ಪ ತಾನೇ ಇರೋದು ಅಂತೇಳಿ. ರೋಹಿಣಿ ಮನಸ್ಸಲ್ಲೇ ನೆನೆಸ್ಕೊತಾಳೆ, ನಮ್ಮಪ್ಪ ಅನ್ನೋರು ಒಬ್ರು ಇದ್ದರೆ ತಾನೇ ಇದು ಮಾಡೋಕ್ಕೆ, ನಾನೇನೋ ಒಂದು ಸುಳ್ಳು ಹೇಳಿದೆ, ಇದೆಲ್ಲ ಇದಾಗೋಗುತ್ತಲ್ಲ ಅಂತೇಳಿ, ಆದರೆ ಇದು ಬೇರೆ ಥರ ಪ್ರಾಬ್ಲಮ್ ಬರ್ತಾ ಇದೆಯಲ್ಲ ಅನ್ಕೊತಾಳೆ. ಸುಮ್ಮನೆ ನಿಂತ್ಬಿಟ್ಟಿದೆಯಲ್ಲ ಅಂತ ಹೇಳ್ತಾಳೆ ರೋಹಿಣಿ ಹತ್ರ. ಆಮೇಲೆ ಅವ್ರ ಹತ್ರ ಹೇಳ್ತಾಳೆ, ಬಟ್ಟೆ ಮಾರಿಸ್ಬೇಕು ಮೀನಾ, ನೀನು ನೀರು ಹಿಡಿದಿಡು ಬರ್ತೀಯ ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಬಟ್ಟೆ ಮಾರಿಸ್ಕೊಂಡು ಕರ್ಕೊಂಡು ಬರ್ತಾಳೆ ಶಾಂತಿ. ಇವಾಗ ಶ್ರುತಿ ತಮಾಷೆ ಮಾಡ್ತಾಳೆ, ಆ ಥರ ಎಲ್ಲ ಮಾಡಬಾರ್ದಮ್ಮ ಅಂತೇಳಿ. ಮೀನಾ ಹತ್ರ ಹೇಳ್ತಾಳೆ, ತಲೆ ಮೇಲೆ ನೀರು ಅಮ್ಮ ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಬೆಳಗ್ಗೆ ನಾನು ಸ್ನಾನ ಮಾಡಿದೆ ಅತ್ತೆ ಅಂತ. ಅಲ್ಲಮ್ಮ, ಪರಿಹಾರ ಮಾಡುವಾಗ ನೀರು ಉಯ್ಕೋಬೇಕಮ್ಮ ಅಂತ ಹೇಳ್ತಾಳೆ. ಮಾಡೋದಕ್ಕೋಸ್ಕರ ಶಾಂತಿ ರೋಹಿಣಿನ ಎಲ್ಲ ರೆಡಿ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.